ಜೈ ಭೀಮ್ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತ ಸಂಘಟನೆಯ ಕಚೇರಿಯನ್ನು ಇಂದು ರಾತ್ರೋರಾತ್ರಿ ಬುಲ್ಡೋಜರ್ ಮೂಲಕ ಕೆಡವಿ ವಿಧ್ವಂಸಕ ಕೃತ್ಯ ಎಸಗಲಾಗಿದೆ. ಸ್ಥಾನೀಯ ಅಧಿಕಾರಿಗಳು ಸ್ಥಳೀಯ ಶಾಸಕರ ಒತ್ತಡದಿಂದ ಘಟನೆ ನಡೆದಿದೆ ಎಂದು ಹೇಳುತ್ತಿದ್ದಾರೆ. ಯಾರಿಗೂ ಮಾಹಿತಿ ನೀಡದೆ ದೌರ್ಜನ್ಯ ಎಸಗಿರುವುದು ಅಮಾನವೀಯ ಕೃತ್ಯವಾಗಿದೆ. ದಲಿತರ ಆತ್ಮಾಭಿಮಾನಕ್ಕೆ ಧಕ್ಕೆ ತಂದು ಬಹಳ ಹೀನಾಯವಾಗಿ ಅವಮಾನಿಸಲಾಗಿದೆ.
ಸ್ವಾಭಿಮಾನಕ್ಕಿಲ್ಲ ಸೋಲು ಹೋ, ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು. ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು. ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು, ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು, ತಲೆ ಎತ್ತಿ ನೀ ನಿಲ್ಲು. ಸ್ವಾಭಿಮಾನಕ್ಕಿಲ್ಲ ಸೋಲು ಹೋ. ಹರಿವ ನದಿಯು ಕಟ್ಟೆಯ ನೋಡಿ ಮತ್ತೆ ಹಿಂದೆ ಹರಿಯುವುದೇನು? ಹರಿವ ನದಿಯು ಕಟ್ಟೆಯ ನೋಡಿ ಮತ್ತೆ ಹಿಂದೆ ಹರಿಯುವುದೇನು? ಹಾರು ಹಕ್ಕಿ ಬಲೆಯನ್ನು ಕಂಡು ಗೂಡಿನಲ್ಲೇ ಕೂರುವುದೇನು? ಹಾರು ಹಕ್ಕಿ ಬಲೆಯನ್ನು ಕಂಡು ಗೂಡಿನಲ್ಲೇ ಕೂರುವುದೇನು? ಧೈರ್ಯ ಕುಂಟು ದಾರಿ ನೂರು ಹೋ, ಧೈರ್ಯ ಕುಂಟು ದಾರಿ ನೂರು, ಮನಸ್ಸಿನಲ್ಲೇ ಮಾರ್ಗವ ತೋರು. ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು, ತಲೆ ಎತ್ತಿ ನೀ ನಿಲ್ಲು. ಸ್ವಾಭಿ.
ಶನಿವಾರ ಇಪ್ಪತ್ತೆರಡನೇ ತಾರೀಕು ಅಗೋ ಬೆಳ್ಳಂ ಬೆಳಗ್ಗೆ ಎರಡೂವರೆಗೆ ಬಿ ಬಿ ಎಂ ಪಿ ಪೂರ್ವ ವಲಯದ engineering department B B M P ಅಧಿಕಾರಿಗಳು ಈ ಒಂದು ಡೆಮಾಲಿಷನ್ ಧ್ವಂಸ ಕಾರ್ಯಾಚರಣೆ ಮಾಡಿರೋ ಅಂಬೇಡ್ಕರ್ ಆಫೀಸ್ ವಿರುದ್ಧವಾಗಿ ನಿನ್ನೆ ನಾವು ಪೂರ್ವ ವಲಯದ ಝೋನಲ್ ಕಮಿಷನರ್ ಹತ್ರ ಮತ್ತು ಜಾಯಿಂಟ್ ಕಮಿಷನರ್ ಹತ್ರ ಹೋಗಿದ್ರಿ.
ನಾವು ಕೇಳಿದ್ರಿ, ನೀವು ಮೇಡಮ್ ಅವರೇ ಇದು ಆಫ್ ರೆಕಾರ್ಡ್ ಮಾಡಿದ್ದೀರಾ, ಆನ್ ರೆಕಾರ್ಡ್ ಮಾಡಿದ್ದೀರಾ, ನಿಮ್ಗೆ ಯಾರಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಅಂತ ಕೇಳಿದ್ರಿ. ಅವರು ಇದು ಸರ್ಕಾರದ್ದು ನಿಮ್ದ ಅಂತ ಕೇಳಿದ್ರು. ನಿಮ್ದನ್ನೋದಕ್ಕೆ ಏನಿದೆ ನಿಮ್ಮ ಹತ್ರ ಅಂತ ಕೇಳಿದ್ರು. ನಿಮ್ದನ್ನೋದಕ್ಕೆ ಏನಾಗಿದೆ ಅಂತ ಕೇಳಿದ್ರಿ. ಇವಾಗ ಹೊಡೆದಾಕ್ಬಿಟ್ರಿ, ಇದು ನಾವು ನ್ಯಾಯಾಲಯಕ್ಕೆ ಕೊಡಿಸ್ತೀರಿ, ನಮ್ಮ ಹತ್ರ ಏನ್ ದಾಖಲೆ ಇದೆ ನಾವು ನ್ಯಾಯಾಲಯಕ್ಕೆ ಕೊಡ್ತೀರಿ, ನೀವು ಏನ್ ರಿಪೋರ್ಟ್ಗಳು ಹಾಕಿದ್ದೀರಾ, ನಿಮ್ ಕೇಳಿರೋದು ಏನು, ನಿಮ್ಮ ಆರ್ ಐಗಳು ಎ ಆರ್ ಒಗಳು ಇದಕ್ಕೆ ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನ ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಅವ್ರ ಹತ್ರ ಹೇಳಿದ್ದೀರಿ. ಎರಡನೇದು ಅವರನ್ನ ಕೇಳಿದ್ರಿ ನಾವು, ಈ ರೀತಿ ಕಾರ್ಯಾಚರಣೆ ಮಾಡೋ ಅನಿವಾರ್ಯ ಏನಿತ್ತು ನಿಮ್ಗೆ? ಅಗೋರಾತ್ರಿ ಬಂದು ಅಧಿಕಾರಿಗಳು ಈ ತರ ಸರ್ಕಾರ ನಿಮ್ಗೆಲ್ಲ ಅಧಿಕಾರ ಕೊಟ್ಟಿದೆ, ನೀವು ಹಗಲಲ್ಲೇ ಬಂದು ನೋಟಿಸು ಸೂಚನೆ ಕೊಟ್ಟು ನಮ್ಮ ಸಾಮಾನುಗಳನ್ನ ತೆರವುಗೊಳಿಸಿ ನೀವು ಕೆ ಎಂ ಸಿ ಆಕ್ಟ್ ವಿರುದ್ಧವಾಗಿ, ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ನಡ್ಕೊಂಡಿದ್ದೀರಾ ಅಂತ ಹೇಳಿದ್ರಿ ನಾವು. ಅದಕ್ಕೆ ಅವ್ರ ಉತ್ತರ ಏನಾಗಿತ್ತು ಅಂದ್ರೆ, ನಾವು ಕೇಳಿದ್ರಿ ಕೆ ಎಂ ಸಿ ಆಕ್ಟ್ ಪ್ರಕಾರ ಈ ತರ ಸಮಾಜ ಪರ ಇರುವ ಆಫೀಸ್ಗಳನ್ನ ನೀವು ನೋಟಿಸ್ ಕೊಟ್ಟು ನಮ್ಮ ಸಾಮಾನುಗಳನ್ನ ಜಪ್ತಿ ಮಾಡಿ ನೀವು ಸೀಲ್ ಮಾಡಿ ಆಫೀಸ್ ಲಾಕ್ ಮಾಡಿ ನೀವು ಕೀ ಕೀ ಎತ್ಕೊಂಡೋಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಮಗ್ ಕೊಡ್ತೀರೋ ಇಲ್ಲ ನೀವು ಬಿ ಬಿ ಎಂ ಪಿ ಇದನ್ನ ಸಮಾಜಕ್ಕಾಗಿ ಏನೋ ಒಂದು ವಾರ್ಡ್ ಆಫೀಸೋ, ಹೆಲ್ತ್ ಸೆಂಟ್ರೋ, ಇಲ್ಲ ರೀಡಿಂಗ್ ರೂಮೋ, ಇಲ್ಲ ಜನಪರ ಕಾರ್ಯಕ್ರಮಕ್ಕೋ ಏನಕ್ಕೋ ಒಂದು ನೀವು ಬಳಕೆ ಮಾಡ್ಬೋದಾಗಿತ್ತು. ಇದನ್ನ ಒಡೆದಿ ಅನಾವಶ್ಯಕವಾಗಿ ಎಲ್ಲವನ್ನು ನಾಶ ಮಾಡಿ ಇಡೀ ಸಮುದಾಯಕ್ಕೆ, ಇಡೀ ದೇಶಕ್ಕೆ ಸಂವಿಧಾನವನ್ನ ನಾಶ ಮಾಡಿದ್ದೀರಾ, ಅಂಬೇಡ್ಕರ್ ಅವ್ರನ್ನ ಫೋಟೋಕ್ಕೆ ಅವಮಾನ ಮಾಡಿದ್ದೀರಾ, ನಮ್ಮ ಭಾವನೆಗಳೆಲ್ಲ ಧಕ್ಕೆ ಮಾಡುವ ವಿಷಯವನ್ನ ನೀವು ಯಾಕೆ ಮಾಡಿದ್ದೀರಾ ಮೇಡಮ್ ಅಂತ ಕೇಳಿದ್ದಕ್ಕೆ ಅವರು ಒಬ್ಬ I A S ಅಧಿಕಾರಿಯಾಗಿ ಒಂದು ಯಾವುದೇ ಒಂದು ಕರೆಕ್ಟ್ ಆದ ಒಂದು ಮಾಹಿತಿ ಕೊಟ್ಟಿಲ್ಲ. ನಾನು ನಮ್ಮ ಸಬಾರ್ಡಿನೇಟ್ಗಳನ್ನೆಲ್ಲ ಕರ್ಕೊಂತೀನಿ, ಅವ್ರನ್ನೆಲ್ಲ ವಿಚಾರಣೆ ಮಾಡ್ತೀನಿ, ನೀವು ಯಾಕೆ ಗುರುತಿನ ಚೀಟಿ ಎಲ್ಲ ಇಲ್ದಿರ ನೀವು ರಾತ್ರಿ ಹೋಗಿ ಇದನ್ನ ಡೆಮಾಲಿಷ್ ಮಾಡಿದ್ದೀರಾ, ಈ ರೀತಿ ಸಂಘಟನೆ ಅವರು ಬಂದು ನಮ್ಮನ್ನ ಪ್ರಶ್ನೆಗಳು ಮಾಡ್ತಾ ಇದ್ದಾರೆ ಅಂತ ನಾನು ಅವ್ರು ಕೇಳ್ಬಿಟ್ಟು ಇನ್ನ ಒಂದು ವಾರದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಮತ್ತು ಈ ಒಂದು ಘಟನೆಗೆ ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಮುಸ್ಲಿಂ ಲೀಗ್ ಸಂಘಟನೆಗಳು ಮತ್ತು ಎಲ್ಲ ನನ್ನ ಹಿಂದೂ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು, ಆಮೇಲೆ ಬೇರೆ ರಾಜ್ಯಗಳು, ಬೇರೆ ಜಿಲ್ಲೆಗಳಿಂದ ನನಗೆ ಫೋನ್ ಮಾಡಿ ಕೇಳ್ತಾವ್ರೆ, ಏನಾಯ್ತು ಸರ್, ಯಾಕೆ ಅಂಬೇಡ್ಕರ್ ಅವ್ರಿಗೆ ಅಂಬೇಡ್ಕರ್ ಆಫೀಸ್ನ ಹೊಡೆದಾಕಿದ್ದಾರೆ, ಏನಕ್ಕೆ ಅಂಬೇಡ್ಕರ್ ಆಫೀಸ್ನ ಈ ತರ ಹೊಡೆದಾಕಿದ್ರು ಯಾರು, ಏನ್ ಕಾರಣ, ಏನ್ ರೀಸನ್ ಅಂತ ಕೇಳ್ತಾನೆ ಇದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಈ ರೀತಿ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದ್ದೀನಿ. ಈ ತರ ಏನ್ ಕಾರಣ ಗೊತ್ತಿಲ್ಲ ಅಂತ ಹೇಳಿದೀನಿ. ಅವ್ರಿಗೆಲ್ಲ ಇದೇ ಒಂದು ಕಾರಣ, ಈ ತರ ನಾವು ಝೋನಲ್ ಹತ್ರ ಹೋಗಿದ್ದೀರಿ, ಮುಂದಿನ ಏನು ಇದೆ ನಮ್ಮ ಹೋರಾಟಗಳು ಎಲ್ಲರೂ ಪಾಲ್ಗೊಳ್ತೀರಿ. ಮುಂದಿನ ದಿನಗಳಲ್ಲಿ ನಮ್ಗೆ ಇದಕ್ಕೆ ಏನಂದ್ರೆ ಕಟ್ಲಿಕ್ಕೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂದ್ರೆ, ಅಧಿಕಾರಿಗಳನ್ನ ಅವ್ರು ಏನು ಕೆಲ್ಸದಿಂದ ವಜಾ ಮಾಡಿಲ್ಲ ಅಂದ್ರೆ ನಾವು ಎಲ್ಲರ ಹತ್ರ ಕರೆದು ದೊಡ್ಡ ರಾಜ್ಯ ನಾಯಕರ ಹತ್ರ ಎಲ್ಲರ ಒಂದು ಬೆಂಬಲ ಸಹಕಾರ ತಗೊಂಡು ಬಿ ಬಿ ಎಂ ಪಿ ಮುಖ್ಯ ಕಚೇರಿಗೆ ಮುತ್ತಿಗೆ ಹಾಕಿ ಈ ಹೋರಾಟವನ್ನ ಮುಂದುವರಿಸ್ತಾ ಹೇಳ್ತೀರಿ. ಇದರಲ್ಲಿ ನಮ್ಮ ಎಲ್ಲ ನಿನ್ನೆ ಭೀಮಾ ನಾಯಕರು ಸಂಘಟನೆಗಳು, ಎಲ್ಲ ದಲಿತ ಸಂಘಟನೆ ನಾಯಕರುಗಳಿಗೆ ನಾನು ಕೃತಜ್ಞತೆ ಅಭಿನಂದನೆಗಳು ಸಲ್ಲಿಸ್ತಾ, ಇದರಲ್ಲಿ ನಮ್ಮ ದಿನನಿತ್ಯ ಊಟ, ನೀರು, ಕೆಲಸ ಎಲ್ಲ ಬಿಟ್ಟು ರಜೆಗಳು ಹಾಕೊಂಡು ಕಣ್ಣಲ್ಲಿ ನೀರಿಟ್ರು ನಮ್ಮ ಎಲ್ಲ ಸಂಘಟನೆ ಸಂಘಟಿತರು. ಈ ನಮ್ಮನ್ನ ನಮ್ಮನ್ನ ಹೋಟೆಲ್ ಹೊಡೆದ್ರಲ್ಲ ಅಂತೇಳಿ ನಮ್ಮ ಒಂದು ಆಡಳಿತ ಕಚೇರಿಯನ್ನ ಹೊಡೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಎಲ್ಲ ಮಹಿಳೆಯರು ಕಣ್ಣಲ್ಲಿ ನೀರಿಟ್ರು. ಅವ್ರಿಗೂ ಕೂಡ ಯಾವುದೋ ನಾನು ಬೇಜಾರು ಸಂತಾಪ ಮಾಡ್ಕೋಬೇಡಿ, ಈ ರೀತಿ ನಮ್ಮ ಮೇಲೆ ದೌರ್ಜನ್ಯ ಆಡಿದ್ಕೆ ನೀವು ಬೇಜಾರು ಮಾಡ್ಕೋಬೇಡಿ, ನಮ್ಮ ಜೊತೆ ಎಲ್ಲ ಸಂಘಟನೆಗಳು ಇರ್ತವೆ, ನಮಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳ್ತಿ ಹೇಳ್ತಾ ನನ್ನ ಹೆಸರು Priya Shashikumar, D S S ಸಂಘಟನೆ ಮುಖಂಡರು. ಜೈ ಭೀಮ್, ಜೈ ಹಿಂದ್, ಜೈ ಭಾರತ್.
ಜೈ ಭೀಮ್. ನನ್ನ ಹೆಸರು ಸೋಮಣ್ಣ ಅಂತ, ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇಲ್ಲಿ ಬಿ ಬಿ ಎಂ ಪಿ ಸ್ಥಳ ಅಂತ ಹೇಳ್ಬಿಟ್ಟು ಬಿ ಬಿ ಎಂ ಪಿ ಅವರು ಕಾನೂನು ಬಾಹಿರವಾಗಿ ಬಂದು ಹೊಡೆದಾಕಿದ್ದಾರೆ. ಇದು ದಲಿತ ಒಂದು ಸಂಘಟನೆ ಆಗಿರೋದ್ರಿಂದ ದಲಿತ ಸಂಘಟನೆಯ ಒಂದು ಕಚೇರಿ ಮಾಡ್ಕೊಂಡಿರೋರು ಸರ್ವತೋಮುಖವಾಗಿ ಬಡವರಿಗೆ, ದಲಿತರಿಗೆ ಹಾಗೂ ಇನ್ನ ಹಿಂದುಳಿದ ವರ್ಗ ಎಲ್ಲಾ ಜನಾಂಗಗಳಿಗೆ ಸರ್ವತೋಮುಖವಾಗಿ ಎಲ್ಲಾ ಒಂದು ಕಾರ್ಯಕ್ರಮಗಳನ್ನಾಗಿರ್ಬೋದು ಅಥವಾ ಎಸ್ ಸಿ ಎಸ್ ಟಿಗಳಿಂದ ಬರುವಂತಹ ಯೋಜನೆಗಳನ್ನಾಗ್ಬೋದು, ಎಲ್ಲವನ್ನು ಎಲ್ಲಾ ಜನಗಳಿಗೂ ತೋರಿಸ್ಕೊಡೋದು, ಆ ಯೋಜನೆಗಳನ್ನ ಅವ್ರು ಕೊಡಿಸುವಂತ ಕೆಲಸ ಮಾಡ್ತಿದ್ರಿಲ್ಲ. ಆದ್ರೆ ಇದನ್ನ ಉದ್ದೇಶಪೂರ್ವಕವಾಗಿ ಈ ಸ್ಥಳ ಬಿ ಬಿ ಎಂ ಪಿ ಅಂತೇಳಿ ಅವರು ಯಾವುದೇ ರೀತಿಯಂತಹ ಬಿ ಬಿ ಎಂ ಪಿ ಕಾಯ್ದೆಯ ನಿಯಮಗಳನ್ನ ಅವರು ಅನುಸಾರ ಅನುಸರಿಸದೆ ಇವರುಗಳು ಒಂದು ನೋಟಿಸು ಇಶ್ಯೂ ಮಾಡದೆ ಇವರು ಬಂದು ಏಕಾಏಕಿ ಬಂದು ಹೊಡೆದಾಕಿದ್ದಾರೆ. ಎರಡನೇ ವಿಚಾರ ಅಂತ ಹೇಳಿದ್ರೆ, ಬಿ ಬಿ ಎಂ ಪಿ ಅಧಿಕಾರಿಗಳು ಇದನ್ನ ಹೊಡೆದಾಕ್ಬೇಕಾದ್ರೆ ಝೋನಲ್ ಕಮಿಷನರ್ನ ಆ ಅವ್ರ ಆದೇಶ ಇಲ್ಲದೆ ಇನ್ಯಾರಿಗೂ ಅದು ಆದೇಶ ಮಾಡೋದಾಗ್ಲಿ ತೆರವುಗೊಳಿಸೋದಾಗ್ಲಿ ಅರ್ಹತೆ ಇಲ್ಲ. ಇದನ್ನ ಅವರು ಎರಡನೇ ಉಲ್ಲಂಘನೆ ಮಾಡಿದ್ದಾರೆ. ಮೂರನೇದು ಏನಂತ ಹೇಳಿದ್ರೆ, ಈ ಒಂದು ಈ ಒಂದು ಆ ಆಫೀಸ್ನ ಹೊಡೆದಾಕ್ಬೇಕಾದ್ರೆ ಕೋರ್ಟಿಂದ ಕೋರ್ಟಿಂದ ಆದೇಶ ತರಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಎರ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಒಂದು ಏನು ಕಚೇರಿನ ಹೊಡೆದಾಕ್ಬೇಕಾದ್ರೆ ಅವರು ಬಾ ಶನಿವಾರ, ನಾಲ್ಕನೇ ಶನಿವಾರ ರಾತ್ರಿ ಎರಡು ಮುಕ್ಕಾಲು ಎರಡು ಐವತ್ತು ಗಂಟೆಗೆ ಬಂದಿದ್ದಾರೆ. ಏಕಾಏಕಿ ಇವರು ರಾತ್ರಿ ಇವರು ಕಾನೂನು ಅಡಿಯಲ್ಲಿ ಕಾನೂನು ಚೌಕಟ್ಟಲ್ಲೇ ಬಂದು ಹೊಡಿಬೇಕಾದ್ರೆ ಇವ್ರಿಗೆ ಯಾಕೆ ರಾತ್ರೋರಾತ್ರಿ ಕಳ್ಳರ ತರ ಬಂದು ಹೊಡೆದಾಕ್ಬೇಕು ಅವಶ್ಯಕತೆ ಏನಿತ್ತು ಇವ್ರಿಗೆ? ಇವ್ರು ಬಂದು ಕಾನೂನು ರೀತಿಯಲ್ಲಿ ಕಾನೂನು ಚೌಕಟ್ಟಲ್ಲಿ ಇವರು ಕಾನೂನು ಅಡಿಯಲ್ಲಿ ಕೆಲಸ ಮಾಡೋಗಿದ್ರೆ ಬೆಳಗ್ಗೆ ಬರ್ಬೋದಾಗಿತ್ತು, ದಿನ ಹಗಲು ಬರ್ಬೋದಾಗಿತ್ತು. ಆದ್ರೆ ಅವರು ಬಂದಿದ್ದು ಅವ್ರಿಗೆ ಗೊತ್ತು, ನಾವು ಕಾನೂನು ವಿರುದ್ಧವಾಗಿ ಮಾಡ್ತಾ ಇದ್ದೀವಿ, ಕಾನೂನು ಚೌಕಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಅರಿವಿರೋದ್ರಿಂದಲೇ ಅವರು ರಾತ್ರೋರಾತ್ರಿ ಬಂದು ಹೊಡೆದಾಕಿರೋದು. ಇದು ಎಲ್ಲಾನು ಕಾನೂನು ಬಾಹಿರವಾಗಿ ಕಾನೂನು ಅಕ್ರಮವಾಗಿ ಇವರು ಏನ್ ಕೆಲಸ ಮಾಡಿ ಕಾರ್ಯಾಚರಣೆ ಮಾಡಿದ್ದಾರೆ. ಇವ್ರುಗಳ ಮೇಲೆ ಎಲ್ಲ ಬಿ ಬಿ ಎಂ ಪಿ ವಲಯ ಆಯುಕ್ತರಾಗಿರ್ಬೋದು, ಜ-, ಜ-, ಜಾಯಿಂಟ್ ಆಯುಕ್ತರಾಗಿ, ಜಂಟಿ ಆಯುಕ್ತರಾಗಿರ್ಬೋದು ಅಥವಾ ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರುಗಳು ಆ, ಬಿ-, ತುಷಾರ್ ಗಿರಿನಾಥ್ ಅವರಿರ್ಬೋದು, ಈ ಏನು ಎ ಡಬ್ಲ್ಯೂ ಅವರು ಅವರೇ ಬಂದು ಹೊಡೆದಾಕಿರೋದ್ರಿಂದ ಈ ಇವ್ರ ಮೇಲೆ ಅವರು ಶಿಸ್ತಿನ ಕ್ರಮ ತಗೋಬೇಕು ಮೊದಲನೇದು. ಅದ ನಂತರ ಇದನ್ನ ಪೊಲೀಸ್ ಅವ್ರಿಗೂ ನಾವೇನ್ ದೂರು ಕೊಟ್ಟಿದೀವಿ ಅದರ ಅಡಿಯಲ್ಲಿ ಪೊಲೀಸ್ ಅವರು ಇವ್ರ ಮೇಲೆ, ಪೊಲೀಸ್ ಇಲಾಖೆ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಲೇಬೇಕು. ಯಾಕಂತ ಹೇಳಿದ್ರೆ ಇದು ದಲಿತ ಕಚೇರಿ ಒಂದು ಮಾತ್ರ ಅಲ್ಲ, ಇದ್ರೊಳಗೆ ಬಾಬಾ ಸಾಹೇಬರ ಪುತ್ಥಳಿ ಇತ್ತು, ಅದನ್ನು ಅವರು ಒಡೆದಾಕಿ ಬಾಬಾ ಸಾಹೇಬರನ್ನ ಅವಮಾನ ಮಾಡಿದ್ದಾರೆ. ಬಾಬಾ ಸಾಹೇಬರನ್ನ ಅವಮಾನ ಮಾಡಿರೋದು ಮಾತ್ರ ಅಲ್ಲ, ಇಡೀ ಇಡೀ ದಲಿತ ಸಮುದಾಯಕ್ಕೆ ಅವಮಾನ ಮಾಡಿರೋದಾಗಿರೋದ್ರಿಂದ ಇದನ್ನ ಅವ್ರ ಮೇಲೆ ಅಟ್ರಾಸಿಟಿ ಹಾಕ್ಬೇಕು. ಇನ್ನು ಇದ್ರೊಳಗೆ ನಮ್ಮ ಸಂವಿಧಾನದ ಇಪ್ಪತ್ತೆಂಟು ವಾಲ್ಯೂಮ್ಗಳ ಬುಕ್ಗಳಿತ್ತು, ಅದು ಎಲ್ಲ ಇಡೀ ಭಾರತ ದೇಶದ ಜನಾಂಗನ ಅವಮಾನ ಮಾಡಿದ್ದು. ಎರಡನೇದು ಇಡೀ ಭಾರತ ದೇಶದ ಏನು ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಅದನ್ನ ಅವಮಾನ ಮಾಡಿರೋದು. ನಮ್ಮ ಭಾರತ ದೇಶದ ಕಾನ್ಸ್ಟಿಟ್ಯೂಷನ್ನ ಇಡೀ ವಿಶ್ವದಲ್ಲೇ ಪ್ರಖ್ಯಾತ ಹೊಂದಿ ಬಾಬಾ ಸಾಹೇಬ್ನ ಅಷ್ಟೊಂದು ಗೌರವ ಕೊಟ್ಟು ನಮ್ಮ ಕಾನ್ಸ್ಟಿಟ್ಯೂಷನ್ ಇದ್ದಂತ ಬೇರೆ ಯಾವುದೇ ದೇಶದಲ್ಲಿ ಇಲ್ಲ ಅಂತ ಒಂದು ಹೆಗ್ಗಳಿಕೆ, ಒಂದು ಹೆಮ್ಮೆ ನಮ್ಮ ಭಾರತ ದೇಶಕ್ಕಿದೆ. ಅದನ್ನ ಇವರು ಅವಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವರುಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ನಮ್ಮ ಮಾನ್ಯ ನ್ಯಾಯಾಲಯಗಳಾಗಿರ್ಬೋದು ಅಥವಾ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು ಇವ್ರಿಗೆ ಶಿಕ್ಷೆ ವಿಧಿಸಲೇಬೇಕಂತ ನಾವು ಆಗ್ರಹಿಸ್ತೀವಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಇದನ್ನ ಉಗ್ರ ಹೋರಾಟ ಮಾಡಿ ನಾವು ಇದನ್ನ ಜಯ ಮಾಡ್ಕೊಂಡು ಜಯ ಹೊಂದುತ್ತೀವಿ ಅಂತ ಹೇಳಂತ ಈ ಈ, ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್.
ನಾನು ಒ ಬಿ ಸಿ ಅಧ್ಯಕ್ಷರಾದ ಉದಯ್ ಕುಮಾರ್ ಮಾತಾಡೋದು. ನಮ್ಮ ಸಂಘಟನೆಯ ಡಿ ಎಸ್ ಎಸ್ ಆಫೀಸನ್ನ ಹೊಡೆದಾಕಿದ್ದಾರೆ. ಕಾರಣ ಏನಂದರೆ, ಹೈಕೋರ್ಟೇ ಆರ್ಡ್ರ್ ಇದೆ, ರಜಾ ದಿನಗಳಲ್ಲಿ ಯಾವ ಕಟ್ಟಡಗಳನ್ನು ಹೊಡಿಬಾರ್ದಂತ. ಇವರು ಈ ಆಫೀಸರ್ಗಳು ಹೆಂಗೆ ಹೊಡೆದ್ರು ಅಂತ ನಾನು ಕೇಳ್ತಾ ಇದ್ದೀನಿ. ಎಲ್ಲ ನಮ್ಮ ಡಿ ಎಸ್ ಎಸ್ ಸಂಘಟನೆ ಮತ್ತು ಎಲ್ಲ ದಲಿತ ಸೇನಾ ಸಮಿತಿಗಳಿಗೆ ಒಂದು ವಿನಂತಿ, ನಮ್ಮ ಇದಕ್ಕೆ ಎಲ್ಲ ಬಂದು ಭಾಗವಹಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ನನ್ನ ಹೆಸರು ಎಸ್ ಎಂ ಮಾರಿ, ದಲಿತ ಸೇನಾ ಸಮಿತಿಯ ಉಪಾಧ್ಯಕ್ಷ, ಆ, ಕಟ್ಟಡ ಕಾರ್ಮಿಕ ರಾಜ್ಯಾಧ್ಯಕ್ಷ. ಸರ್, ನಾನು ಬೇರೆ ಜಾಸ್ತಿ ಏನು ಮಾತಾಡಿಲ್ಲ, ಕೇಳೋದು ಒಂದೇ. ಇಡೀ ದಲಿತ ನಾಯಕರುಗಳು ಅಮಿತ್ ಶಾ ಬಂದು ಅಂಬೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿದಕ್ಕೆ ಅಷ್ಟೆಲ್ಲ ನೀವೆಲ್ಲ ಒಂದು ಒಗ್ಗಟ್ಟಾಗಿ ನಿಂತು ಹೋರಾಟಗಳು ಮಾಡಿದ್ರಿ. ಇಲ್ಲಿ ಅಂಬೇಡ್ಕರ್ ಅವ್ರನ್ನ ಪುತ್ಥಳಿ ತಲೆಯನ್ನ ಒಡೆದು ಭಾವಚಿತ್ರನ ತಗೊಂಡು ಹೋಗಿ ಕಸ ಕಸ ದೊಡ್ಡದಲ್ಲಿ ಹಾಕಿ ಇಂಥ ಒಂದು ಅನ್ಯಾಯಗಳು ಮಾಡಿದ್ದಾರೆ. ನಾವು ಯಾವಾಗಲೂ ಅಂಬೇಡ್ಕರ್ ಕಚೇರಿನ ದೇವ್ರ ತ- ದೇವಸ್ಥಾನ ತರ ನಾವು ನೋಡ್ತಾ ಇರೋದು. ಈ ದೇವಸ್ಥಾನಕ್ಕೆ ಅವಮಾನ ಆಗಿ ಆಗಿದೆ. ಎಲ್ಲ ದಲಿತ ನಾಯಕರುಗಳು ಸೇರ್ಕೊಂಡು ಇದನ್ನ ವಿರೋಧ ಮಾಡಬೇಕು, ಖಂಡಿಸಬೇಕು. ಒಂದು ದೊಡ್ಡ ಹೋರಾಟದಲ್ಲಿ ಪಾಲ್ಗೊಂಡು ಈ ವಿರೋಧ ಇದೆ ಈ ಇದನ್ನ ಈ ಘಟನೆಯನ್ನ ಖಂಡಿಸ್ಬೇಕಂತ ಕೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್ ಸರ್.
ರಾಜ್ಯ ಕಟ್ಟಿ ಆಳಿದೋರು ನಾವೇ ಮೂಲ ಮಾನವರು, ಸೋಲನೆಂದು ಒಪ್ಪದಂಥ ಸೋಲನೆಂದು ಒಪ್ಪದಂಥ.